Hello, pretty girls and boys. Hi. Say hi. Can you hear me all? Okay, ಇಲ್ಲಿ ಎಲ್ಲ ಹುಡುಗರು ಮತ್ತು ಹುಡುಗಿರು ಎಲ್ಲರೂ ಬಂದಿದ್ದೀರಾ. ಒಂದು ಚಿತ್ರಕಲಾ ಸ್ಪರ್ಧೆ ಅಂದ ತಕ್ಷಣ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ತುಂಬ ಖುಷಿಯಿಂದನೇ ಬಂದಿದ್ದೀರಲ್ವಾ? ಎಲ್ಲರೂ ಪ್ರಿಪೇರ್ ಆಗಿ ಬಂದಿದ್ದೀರೋ ಅಥವಾ ಇಲ್ಲೇ ಆನ್ ಸ್ಪಾಟಲ್ಲಿ ಡ್ರಾಯಿಂಗ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀರೋ? ಪ್ರಿಪೇರ್ ಆಗಿ ಬಂದಿರೋರು ಎಷ್ಟು ಜನ ಹೇಳಿ? ಪ್ರಿಪೇರ್ ಆಗಿ ಬಂದಿದ್ದೀರಾ? ಡ್ರಾಯಿಂಗ್ ಕ್ಲಾಸಿಗೆ ಎಷ್ಟು ಜನ ಹೋಗ್ತಿದ್ದೀರಾ? ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಿದ್ದೀರಾ? ಓಕೆ, ಇನ್ನು ಉಳ್ದವರೆಲ್ಲ ಇಲ್ಲೇ ಆನ್ ಸ್ಪಾಟಲ್ಲೇ ಡ್ರಾಯಿಂಗ್ ಮಾಡಬೇಕು ಅಂತ ಬಂದಿದ್ದೀರಲ್ವಾ? ಚೆನ್ನಾಗಿ ಮಾಡಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಆಲ್ the best ನಿಮ್ಮೆಲ್ರಿಗೂ, ಒಳ್ಳೆ ರಿಸಲ್ಟ್ ಬರಲಿ. ಆಮೇಲೆ ನಾನು ಚಿತ್ರಕಲಾ ಸ್ಪರ್ಧೆ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡ್ರೆ, ನೀವು ಕ್ಲಾಸಲ್ಲಿ ಸಿಲೆಬಸ್ ಅಂತ ಇರುತ್ತೆ, ಅಲ್ಲಿ ಏನಿರುತ್ತೋ ಅದನ್ನ ಓದ್ತೀರಾ, ಬೈಹಾರ್ಟ್ ಮಾಡ್ತೀರಾ, ಕೆಲವರು ಅರ್ಥ ಮಾಡ್ಕೊಂಡು ಓದ್ತೀರಾ, ಎಕ್ಸಾಮ್ಸಲ್ಲಿ ಬರೀತೀರಾ. ಓಕೆ, ಅಲ್ಲಿ ಏನಿರುತ್ತೆ ಸಿಲೆಬಸ್ಸಲ್ಲಿ ಅದನ್ನೇ ಓದಬೇಕು, ನೀವು ಅದನ್ನೇ ಪ್ರೆಸೆಂಟ್ ಮಾಡಬೇಕು. ಬಟ್ ಚಿತ್ರಕಲೆ ಅಂತ ಬಂದಾಗ ಇದು ಒಂದು ಹಿಡನ್ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು ನಾವು, ಓಕೆನಾ?
ಹೌದಲ್ವೋ? ಇದನ್ನ ಒಂದು ಹಿಡನ್ ಟ್ಯಾಲೆಂಟ್ ಅಂತಾನೆ ಹೇಳ್ಬೋದು. ಸಿಲೆಬಸ್ಸಲ್ಲಿ ಏನಿರುತ್ತೆ ಆ್ಯಸ್ it is ಅದನ್ನ ಹಂಗೆ ಬರೀತೀರಾ, ಹಂಗೆ ಓದ್ತೀರಾ. ಬಟ್ ಇಲ್ಲಿ ಚಿತ್ರಕಲೆ ಅಂತ ಬಂದಾಗ ಒಂದೇ ಚಿತ್ರ ಕೊಟ್ಟಿದ್ದಾರೆ ನೋಡಿ, ಒಂದು ಕ್ಲಾಸ್ ಒಂದೊಂದು ಕ್ಲಾಸಿಗೆ ಒಂದೊಂದು ಚಿತ್ರ ಕೊಟ್ಟಿದ್ದಾರೆ. ಬಟ್ ಒಬ್ಬೊಬ್ರು ಕೂಡ ಅದನ್ನ ಒಂದೊಂದು ಥರ ಬರ್ದಿದ್ದೀರಾ, ಹೌದಾ? ಅದನ್ನೇ ಹೇಳೋದು ಕಲಾ ಸ್ಪರ್ಧೆ ಅಂತ ಹೇಳೋದು. ಅದನ್ನ ಒಂದು ತಪಸ್ ಅಂತಾನೆ ಅನ್ಕೋಬೋದು. ಎಲ್ರಿಗೂ ಅದು ಒಲಿಯಲ್ಲ. ಓಕೆ, ಅದನ್ನ ಅವರು ಓನಾಗಿ ಮಾತ್ರ ಮಾಡಬೇಕೆ ಹೊರತು ನಾವು ಯಾರು ಅದನ್ನ ಹೆಲ್ಪ್ ಮಾಡ್ಬೋದಷ್ಟೇ. ಬಟ್ ಅದನ್ನ ನಮ್ಮಲ್ಲಿರೋದನ್ನ ಬೇರೆಯವ್ರಿಗೆ ಆ್ಯಸ್ it is ಅದೇ ಥರ ಬರಲಿ ಅಂತ ಅನ್ಕೊಳ್ಳೋದು ಆಗಲ್ಲ, ಅದು ಸಾಧ್ಯ ಆಗದೆ ಇರೋದು. ಅವ್ರ ಓನ್ ಸ್ಪಿರಿಟಿಂದ ಬರಬೇಕದು, ಅಲ್ವಾ? ಹೌದಾ ಅಲ್ವಾ? ಹಾಂ, ಓಕೆ. ನೀವು ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ಡ್ರಾಯಿಂಗ್ ಕ್ಲಾಸಿಗೆಲ್ಲ ಯಾರ್ಯಾರು ಹೋಗ್ತಿದ್ರೆ ಅದನ್ನೇ ಮುಂದುವರ್ಸ್ರಿ, ಪ್ರಾಕ್ಟೀಸ್ ಮಾಡಿರಿ. ಬಟ್ ನಾನು ನಮ್ಮ ಮನೆಯಿಂದ ನನ್ನ ಇಬ್ಬರು ಮಕ್ಕಳನ್ನ ಕರ್ಕೊಂಬಂದಿದ್ದೀನಿ ನಮ್ಮ ಮನೆಯಿಂದ. ಅವ್ರು ಯಾವುದೇ ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾ ಇಲ್ಲ, ಅವರು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದ್ದಾರೆ ಮತ್ತು ಅಬಾಕಸಿಗೆ ಹೋಗ್ತಿದ್ದಾರೆ. ಅದರಲ್ಲೇ ಟೈಮ್ ಆಗಿಬಿಡುತ್ತೆ ಸ್ಕೂಲಿಗೆ ಹೋಗಿ ಬರೋ ಅಷ್ಟರಲ್ಲಿ. ಡಾ ಇದಕ್ಕೆ ನನಗೆ ಆ್ಯಕ್ಚುಲಿ ಡ್ರಾಯಿಂಗ್ ಕ್ಲಾಸಿಗೆ ಕಳಿಸ್ಬೇಕು ಅಂತ ಇಷ್ಟ ಇದೆ, ಬಟ್ ಟೈಮ್ ಆಗ್ತಾಯಿಲ್ಲ. ನೋಡೋಣ, ಇನ್ ಫ್ಯೂಚರ್ ಡೇಸಲ್ಲಿ ಏನಾದರೂ ಟೈಮ್ ಇತ್ತು ಅಂತಂದರೆ ಅವ್ರಿಗೆ ಡ್ರಾಯಿಂಗ್ ಕ್ಲಾಸಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗಲೂ ಕೂಡ ಅವರು ಕೊಟ್ಟಿರೋ ಚಿತ್ರನ ನೋಡಿಬಿಟ್ಟು ಟೈಮ್ ಸಾಕಷ್ಟಿತ್ತು ಬಿಡಿ, ಚಿಕ್ಕ ಮಕ್ಕಳಲ್ವಾ, ಟೈಮ್ ಬೇಕಾಗಿತ್ತು. ಟೈಮ್ ಸಾಕಷ್ಟು ಇರೋದ್ರಿಂದ ಅವ್ರು ನಿಧಾನಕ್ಕೆ ಡ್ರಾಯಿಂಗ್ ಮಾಡಿ ಪೇಂಟಿಂಗ್ ಮಾಡಿದರು. ದೊಡ್ಡೋರು ಕೂಡ ನೋಡಿದೆ ನಾನು, ಅಬ್ಸರ್ವ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು ನನಗೆ. ಇದೇ ಥರ ಪ್ರೋಗ್ರಾಮ್ಗಳು ಇನ್ಮೇಲೆ ಬರ್ತಾ ಇರಲಿ. ಹುಡುಗರಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್, ಅವರಿಗೂ ಈ ಥರ ಬೇರೆ ಬರೀ ಓದೋದಲ್ದಿರ ಬೇರೆ ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಕೂಡ ಅವರಿಗೂ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ. ಆಮೇಲೆ ಹಿಡನ್ ಟ್ಯಾಲೆಂಟ್ ಮತ್ತು ಬೇರೆ ಬೇರೆ ಟ್ಯಾಲೆಂಟ್ಗಳು ಕೂಡ ಹೊರಗಡೆ ಬರುತ್ತೆ. ನಿಮಗೆಲ್ಲ ಆರ್ಗನೈಸ್ ಮಾಡಿರೋಂಥವ್ರಿಗೆ ತುಂಬಾ thanks, ಧನ್ಯವಾದಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮಸ್ತೆ. ಇವತ್ತಿನ ದಿನ ಕಲೆ ಮತ್ತು ಮೌಲ್ಯ ಸ್ಪರ್ಧಾವನೋ ಸ್ಪರ್ಧಾವಲೋಕನ ಅಂತ ಒಂದು ಚಿತ್ರಕಲೆ ಕಾಂಪಿಟೇಷನ್ ನಾವು ಆರ್ಗನೈಸ್ ಮಾಡ್ಕೊಂಡಿದ್ವಿ ಆಕಾರ್ ಆಧಾರ್ ರಿಜಿಸ್ಟರ್ಡ್ harihar ಕಂಪನಿಯಿಂದ, ಸಂಸ್ಥೆಯಿಂದ. ಇದರಲ್ಲಿ ಆರು ವರ್ಷದಿಂದ ಹದಿನಾರು ವರ್ಷದ ತನಕನೂ ಮಕ್ಕಳುಗಳು ಪಾರ್ಟಿಸಿಪೇಟ್ ಮಾಡಿದ್ರು. ಅವರವರ ಚಿತ್ರಕಲೆಯ ಸ್ಕಿಲ್ನ ಅವರು ಎಕ್ಸಿಬಿಟ್ ಮಾಡ್ತಾ ಬಂದರು. ಸಿ, ಚಿತ್ರಕಲೆ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಏನಾಗುತ್ತೆ ಅಂತಂದರೆ, ಅಥವಾ ಕಲೆನ ನಿಮ್ಮ ಕಲೆನ ಪ್ರದರ್ಶನ ಮಾಡೋದ್ರಿಂದ ಬೆನಿಫಿಟ್ ಏನಾಗುತ್ತೆ ಅಂತಂದರೆ, ನಿಮ್ಮ ಗ್ರಾಫಿಕಲ್ ಸ್ಕಿಲ್ಸ್ ಅಥವಾ ಅನಿಮೇಷನ್ಸ್ ಮಾಡಲಿಕ್ಕೆ ಮುಂದೆ ಫ್ಯೂಚರಲ್ಲಿ, ಈಗ ಚಿಕ್ಕ ಮಕ್ಕಳು ಮುಂದೆ ಫ್ಯೂಚರಲ್ಲಿ ನಿಮಗೆ ಅನಿಮೇಷನ್ಸಿಗೆ ಹೋಗ್ಬೋದು, ಡಿಸೈನಿಂಗ್ ಹೋಗ್ಬೋದು, ತ್ರೀ ಡಿಗೆ ಹೋಗ್ಬೋದು, ವಿ ಎಫ್ ಎಕ್ಸಿಗೆ ಹೋಗ್ಬೋದು. ಸೊ ಈ ಥರ ಅಡ್ವಾನ್ಸ್ಡ್ ಕ್ರಿಯೇಟಿವ್ ವರ್ಕ್ ಮಾಡಲಿಕ್ಕೆ ನಿಮ್ಗೆ ಇದು ಸಹಕಾರ ಆಗುತ್ತೆ. ಸೊ ಚಿಕ್ಕ ಬೀಜ ಬೆಳೆದು ಗಿಡವಾಗಿ ನೆಕ್ಸ್ಟ್ ಮರವಾಗುತ್ತೆ. ಸೊ ಹಾಗಾಗಿ ನಿಮ್ಮ ಚಿತ್ರಕಲೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಫೈನ್ ಟ್ಯೂನ್ ಮಾಡಿ ಗ್ರಾಫಿಕಲ್ ಓರಿಯೆಂಟೆಡ್ ಅಪ್ರೋಚ್ಗೆ ಹೋಗಿ. ಧನ್ಯವಾದಗಳು. Thank you.
ಎಲ್ರಿಗೂ ನಮಸ್ಕಾರ. ಇಂದಿನ ಚಿತ್ರಕಲಾ ಸ್ಪರ್ಧೆ ಆಕಾರ ಆಧಾರ್ ಸಂಸ್ಥೆಯಿಂದ ಶ್ರೀ ರಾಮು ಅವರ ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ನಡೀತು, ಜರುಗಿ ಬಂತು. ಎಲ್ಲ ಮಕ್ಕಳು ತುಂಬ ಆಸಕ್ತಿಯಿಂದ ಪಾಲ್ಗೊಂಡ್ರು. ಈ ಥರ ಮೋಟಿವೇಶನ್ ಪ್ರೋಗ್ರಾಮ್ಸ್ ಇಡೋದ್ರಿಂದ ಎಷ್ಟೋ ಮಕ್ಕಳಿಗೆ ಅವಕಾಶಗಳನ್ನು ಕೊಟ್ಟಂತಾಗುತ್ತೆ. ಅದರಿಂದ ಆ ಮಕ್ಕಳ ಭವಿಷ್ಯ ಉಜ್ವಲಗೊಳ್ಳೋಕೆ ಒಂದು ಇದೊಂದು ಟ್ರ್ಯಾಕ್ ಅಂತ ಹೇಳ್ಬೋದು. ಯಾವ ರೀತಿ ಒಂದು ಟ್ರೈನ್ ಹೋಗೋಕ್ಕೆ ಒಂದು ಟ್ರ್ಯಾಕ್ ಇಂಪಾರ್ಟೆಂಟೋ, ಆ ಒಂದು ಮಗು ಬೆಳವಣಿಗೆ ಆಗಬೇಕಪ್ಪ ಅಂತಂದರೆ ನಮಗೆ ಚಿಕ್ಕ ಪುಟ್ಟ ಒಂದು ಅವಕಾಶಗಳು ಸಿಕ್ಕರೆ ಸಾಕು, ನಾವು ಆ ಅವಕಾಶನ ಮಿಸ್ ಆಗ್ಲಿಲ್ದಂಗೆ ಅದರಲ್ಲಿ ಇನ್ವಾಲ್ವ್ ಆಗಿ ಮಕ್ಕಳಿಗೆ ಹುರಿದುಂಬಿಸಿ ಪಾರ್ಟಿಸಿಪೇಷನ್ ಮಾಡೋಕ್ಕೇನು ಅವಕಾಶ ಇದೊಂದು ಸಂಸ್ಥೆ ನಮ್ಗೆ ಒದಗಿಸ್ಕೊಡ್ತಲ್ಲ, ಆ ಒಂದು ಸಂಸ್ಥೆಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅನಿಸಿಕೆ ಹೇಳೋಕೆ ಅವಕಾಶ ಮಾಡೋದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ರಘು ಅಂತ. ಆ, ರಾಮು ಎಂ ಆಕಾರ್ ಆಧಾರ್ ಆ, ಇವರ ಸಂಸ್ಥೆ ವತಿಯಿಂದ ಇವತ್ತು ಕಲೆ ಮತ್ತು ಸ್ಪರ್ಧಾ ಆ, ಸ- ಆ, ಕಲೆ ಮತ್ತು ಸ್ಪ ಕಲೆ ಮತ್ತು ಮೌಲ್ಯ ಸ್ಪರ್ಧಾವಲೋಕನ ಆ, ಒಂದು ಚಿತ್ರಕಲಾ ಸ್ಪರ್ಧೆ ನಡೀತಾ ಇದೆ ಇವತ್ತು ಆ, ಆ, ನಮ್ಮ ಅರಮನೆ ಸ್ವೀಟ್ಸ್ ದಾವಣಗೆರೆಯಲ್ಲಿ. ಸೊ ಇಲ್ಲಿ ಎಲ್ಲ ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆ ಆಯೋಜಿಸಿದ್ದೀವಿ. ಸೊ ಒಂದನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿವರೆಗೆ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಮಕ್ಕಳು ಚಿತ್ರಕಲೆ ಬಿಡಿಸ್ತಾ ಇರೋದು ನೋಡಿ ತುಂಬ ಖುಷಿ ಆಯಿತು. ಸೊ ರಾಮು ಅವರು ನಮ್ಮ ಬಿಸ್ನೆಸ್ ಫ್ರೆಂಡು. ಸೊ ನಾವು ಇವತ್ತು ಅವ್ರ ಈವೆಂಟ್ಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ಇಲ್ಲಿ ಬಂದಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಈವೆಂಟ್ ನೋಡಿದರೆ ತುಂಬ ಸಾಕಷ್ಟು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ನಾನೇನು ಬಯಸ್ತೀನಿ ಅಂದರೆ, ರಾಮು ಅವರು ಈ ಥರ ಈವೆಂಟ್ಗಳು ಇನ್ನೂ ಹೆಚ್ಚೆಚ್ಚು ನಡೆಸಲಿ, ಅವರ ಸಂಸ್ಥೆ ಇನ್ನೂ ಹೆಚ್ಚಾಗಿ ಬೆಳೀಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.
Yes sir, yes, thank you. ಹಾಂ, thank you, thank you. ನೋಡಿ, ಎಲ್ಲರೂ ಇಲ್ಲಿ ನೋಡಿ. ನನ್ನ ಹೆಸರು ರಾಮು, ನಾವು ಹರಿಹರದವರು. ಆಕಾರ್ ಆಧಾರ್ ಅಂತ ಒಂದು ಸಂಸ್ಥೆನ ನಡೆಸ್ಕೊಂಡು ಐದು ವರ್ಷಗಳಿಂದ ಬರ್ತಾ ಇದ್ದೀವಿ. ಸೊ ನಾವು ಹರಿಹರದಲ್ಲೇ ಸಾಕಷ್ಟು ಈ ಥರ ಸ್ಪರ್ಧೆಗಳನ್ನ ಮಾಡ್ತಾ ಇದ್ವಿ. ಸೊ ನಾನು ದಾವಣಗೆರೆಯಲ್ಲಿ ನನ್ನ ಬಿಸ್ನೆಸ್ಗೋಸ್ಕರ ಬಂದವನು. ಬಿಸ್ನೆಸ್ಸಿಂದ ಕನೆಕ್ಟಿವಿಟಿ ಅಲ್ಲೇ ಮಾಡ್ತಾ ಇದ್ದೆ, ಅದನ್ನ ಇಲ್ಲಿ ಅದರಲ್ಲಿ ನನಗೆ ತುಂಬ ನನ್ನ ಬಿಸ್ನೆಸ್ ಪಾರ್ಟ್ನರಲ್ಲಿ ಇಬ್ಬರು ತುಂಬ ಹೆಲ್ಪ್ ಮಾಡಿದ್ದಾರೆ. ಸರ್, thank you sir, ತಮಗೂ ಕೂಡ. ಸೊ ಅದೇ ರೀತಿ ನಮ್ಮ ಆ, ಶ್ರೀಮತಿಯವರಿದ್ದಾರೆ. ಸೊ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ನಿಮಗೆ ಗೊತ್ತಿರುತ್ತೆ, ಶ್ರೀಮತಿ ಅಂದರೆ ಮನೆಯಲ್ಲೂ ಕೂಡ ಎಷ್ಟು ಪ್ರೆಷರ್ ಕೊಟ್ಟಿರ್ತಾರೆ ಅಂತ. ಸೊ ಎಲ್ಲದನ್ನು ಫಿಲ್ಟರ್ ಮಾಡ್ತಾನೆ ಬಂದಿದ್ದಾರೆ. ಹಾಗೇನೆ ಸಿದ್ದೇಶ್ ಅಂತ ಹೇಳಿ ಇಪ್ಪತ್ತ್ನಾಲ್ಕು ವರ್ಷಗಳಿಂದ ನನ್ನೊಟ್ಟಿಗೆ ನನ್ನ ಬಿಸ್ನೆಸ್ಸಲ್ಲಿರೋದು. ಸೊ ನನ್ನ ರೈಟ್ ಹ್ಯಾಂಡ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ, ನನ್ನ ತಮ್ಮ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅವರು ಕೂಡ ತುಂಬ ಸಪೋರ್ಟಾಗಿ ನನಗೆ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಕ್ಸ್ ಆರ್ಮಿ ನಮ್ಮ ಪ್ರಕಾಶ್, ಆ, ನನ್ನ ಚೈಲ್ಡ್ಹುಡ್ ಫ್ರೆಂಡು, ಎಕ್ಸ್ ಆರ್ಮಿ, ಹದಿನೇಳು ವರ್ಷ ನೇವಿಯಲ್ಲಿ ಅದನ್ನು ಕಾ ಏನಂತಾರೆ, ಎಲ್ಲ ಥರದ ಆರ್ಮಿ ಕ್ಯಾರೆಕ್ಟರ್ಸ್ ಎಲ್ಲ ಮುಗಿಸಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಅವ್ರಿಗೆ ಕನೆಕ್ಟ್ ಆಗಿದ್ವಿ, ಇವಾಗ ನನಗೆ ಚೆನ್ನಾಗಿ ಕನೆಕ್ಟ್ ಆಗಿದ್ದಾರೆ. ಸೊ ನಮ್ಮಲ್ಲಿ ಆರ್ಟಿಗೆ ಸಂಬಂಧಪಟ್ಟಂಥ ಈಗ ಏನಾಗುತ್ತೆ, ಈ ಕಾಂಪಿಟೇಷನ್ ಮಾಡೋ ಉದ್ದೇಶಗಳು ಹಿನ್ನೆಲೆಯಲ್ಲಿ ಏನಿದೆ ಸರಿ ಎಲ್ಲ ಕಡೆಗೆ. ಈಗ ಇವತ್ತು ಕಾಂಪಿಟೇಷನ್ಗೆ ನನ್ನ ಎಕ್ಸ್ಪೆಕ್ಟೇಷನ್ನು ಏಯ್ಟಿ ಮೆಂಬರ್ಸ್. ಸೊ ಬಟ್ ಇಲ್ಲಿ ಬಂದಿರೋದು ಫಿಫ್ ಫಾರ್ಟಿ ಸಿಕ್ಸ್. ಸೊ ಯಾಕೆ ಹಿಂಗಾಗತ್ತೆ ಅಂತಂದರೆ, ಇದ್ರಲ್ಲಿ ಅವಕಾಶಗಳಿದೆಯಾ?
ಇದರಲ್ಲಿ ಫ್ಯೂಚರ್ಸ್ ಇದೆಯಾ ಅನ್ನೋದು ಪೇರೆಂಟಿಗೊಂದು ಕ್ವಶನ್ ಮಾರ್ಕ್ ಇದೆ. ಸೊ ಆ ಕ್ವಶನ್ ಮಾರ್ಕ್ನ ನಾನು ಫೀಡ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಅದರಲ್ಲಿ ನಾವು ಒಂದು ಕಡೆಗೆ ಒಂದು ಕಾಂಪಿಟೇಷನಿಗೆ ನನ್ನ ಮಕ್ಕಳಲ್ಲಿ ನನ್ನ ನನ್ನ ಆಕಾರ ಆಧಾರ್ ಸಂಸ್ಥೆಯಲ್ಲಿ ಕಲೆ ಮತ್ತು ಮೌಲ್ಯ ಶಿಕ್ಷಣ ಪರಿಚಯ ಕೇಂದ್ರ ಅಂದರೆ ಬರೀ ನಾವು ಕಲೆನಷ್ಟೇ ಅಲ್ಲ, ಮೌಲ್ಯಗಳಿರ್ಬೋದು, ಯೋಗ ಇರ್ಬೋದು, ಶ್ಲೋಕ ಇರ್ಬೋದು, ಪ್ರತಿಯೊಂದನ್ನು ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಇದು ನಮ್ಮ ಮಕ್ಕಳಲ್ಲಿ ನಾಲ್ಕು ಮಕ್ಕಳು ಬಳ್ಳಾರಿಯಲ್ಲಿ ಪ್ರಪ್ರಥಮ ಬಾರಿಗೆ ಇಂದಿನ ಗಣೇಶ ಮುಂದಿನ ವೃಕ್ಷ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ನಾಲ್ಕು ಸಾವಿರ ಜನ ಬಳ್ಳಾರಿ ಜನತೆಗೆ ಎಂಟು ಐದು ಮೂರು ಎರಡನೇ ಕ್ಲಾಸ್ ಅಂತ ಇಟ್ಕೊಳ್ಳಿ, ಇವ್ರು ಬಂದ್ಬಿಟ್ಟು ಡೆಮಾನ್ಸ್ಟ್ರೇಷನ್ ಮಾಡಿ ಅಲ್ಲಿರೋ ಜನರ ಮನಸ್ಸು ಗೆದ್ದಿದ್ದಾರೆ. ಇದು ನಮ್ಮ ಜಿಲ್ಲೆ ಮತ್ತು ನಮ್ಮ ತಾಲೂಕಿನ ಹೆಮ್ಮೆ, ಹೌದಾ ಇಲ್ವಾ? ನಮ್ಮನ್ನು ನಾವೇ ಗುರುತಿಸ್ಕೋಬೇಕು ಹೊರತು ಯಾರು ನಮ್ಮನ್ನು ಗುರುತಿಸೋದಿಲ್ಲ. ಯಾರು ಗುರುತಿಸ್ತಾರೆ ಅಂದರೆ ಅವರು ಜಾಗ ಕೊಡ್ತಾರೆ. ಅಲ್ಲಿ ಪ್ರತಿ ಸಾರಿ ನಮಗೆ ಸೋಲಿರುತ್ತೆ, ಗೆಲುವಿರಲ್ಲ. ಗೆಲುವು ಜೊತೇಲಿ ಬರಬೇಕು ಅಂದರೆ ಸೋಲು ಜಾಸ್ತಿ ಅನುಭವಿಸ್ಬೇಕು ಮಕ್ಕಳೇ. ಸೋಲು ಯಾಕೆ ಅನುಭವಿಸ್ಬೇಕಂದ್ರೆ ಪ್ರತಿ ಸಾರಿ ಸೋಲನ್ನು ಪದೇ ಪದೇ ಅದೇ ಸೋಲಾಗಿರಲ್ಲ, ಸೋಲಲ್ಲಿ ಇಂಪ್ರೂವ್ಮೆಂಟೇಷನ್ ಇರುತ್ತೆ. ಸೊ ಕೊನೆಯಲ್ಲಿ ಏನಾಗುತ್ತೆ, ಅದು ಕನ್ವರ್ಟು ಗೆಲುವಾಗುತ್ತೆ, ರೈಟ್? ಸೊ ಆ ಥರದ ಹಿನ್ನೆಲೆಯಲ್ಲಿ ಆ್ಯನಿಮೇಷನ್ ಇರ್ಬೋದು, ಅದೇ ರೀತಿ ಟೆಕ್ಸ್ಟೈಲ್ ಡಿಸೈನ್, ಸ್ಯಾರಿ ಡಿಸೈನ್. ಇವತ್ತು ನೀವು ಅಂತೀರ I I ಟಿಯಲ್ಲಿ ಹೋಗ್ಬೋದು, ಅಲ್ಲೂ ಅವಕಾಶಗಳಿದೆ ಅಂತ ಹೇಳ್ತೀರಾ. ನಾನು ರೀಸೆಂಟಾಗಿ ತ್ರೀ ಮಂತ್ಸ್ ಬ್ಯಾಕಲ್ಲಿ ನಮ್ಮ ಆರ್ಟ್ ಕಾಲೇಜಲ್ಲಿ ಕೂಡ ಒಂದು ಡೆಮಾನ್ಸ್ಟ್ರೇಷನ್ ನೋಡಿದ್ದೀನಿ. ಅವ್ರದ್ದು ಸ್ಯಾಲ್ರಿ ಬಂದ್ಬಿಟ್ಟು ಎರಡೂವರೆ ಲಕ್ಷ. I I ಟಿದವರಿಗೆ ನಮ್ಮವ್ರು ಇಂಟರ್ವ್ಯೂ ತೊಗೋತಿದ್ದಾರೆ. ಸೊ ಕಲಾವಿದನಿಗೂ ಕೂಡ ಆ ಶಕ್ತಿ ಇದೆ. ಇವನ್ ನೀವು ಅಡ್ವರ್ಟೈಸ್ಮೆಂಟ್ ಅಂತ ನೋಡ್ತೀರಾ, ಸಪೋಸ್ ಚಿಕ್ಕವರಾಗಿದ್ದೀರಾ, ನೀವು ಇಲ್ಲಿ ಕೆಳಗಡೆ ಹೋಗ್ತೀರಾ, ಆ ಡೂಮ್ಸ್ ಇನ್ನವೆಲ್ಲ ಕ್ಯಾರೆಕ್ಟರ್ಸು ಸ್ಕೆಚಸ್ ನೋಡ್ತೀರಾ, ತಗೋತೀರಾ, ಆ ಕಂಪ್ನಿಯಲ್ಲೂ ನಿಮ್ಗೆ ಅವಕಾಶ ಇದೆ. ಅದಕ್ಕೇನು ಬೇರೆ ಏನು ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಅವ್ರೇನು ಬಂದು ಮಾಡಲ್ಲ, ಕಲಾವಿದರೇ ಮಾಡಬೇಕು. ಅವರೆಲ್ಲ ಎಲ್ಲಿನವ್ರು ಬರ್ತಾರೆ, ಹೊರಗಿನವರು ಇಲ್ಲಿಗೆ ಬಂದು ಮಾಡ್ತಾ ಇದ್ದಾರೆ. ಸೊ ನಮ್ಮಲ್ಲಿ ಈ ಬೆಳವಣಿಗೆ, ನಿಮ್ಮಲ್ಲಿ ಆ ಬೆಳವಣಿಗೆ ಬರೋ ಒಂದು ಉದ್ದೇಶಗಳನ್ನು ಇಟ್ಕೊಂಡು ಇದರ ಹಿನ್ನೆಲೆಯಲ್ಲಿ ನಿಮಗೆ ಗೊತ್ತಿರಲಿ, ಒಂದು ಪೇಂಟಿಂಗ್ ಅಂತಂದರೆ ನಿಮ್ಮ ಪ್ರಕಾರ ಎಷ್ಟಕ್ಕೆ ಸೇಲ್ ಆಗಿರುತ್ತೆ ಅಂತಂದರೆ ಆ್ಯಾವ್ರೇಜ್ ಒಂದು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ರೈಟ್? ಸೊ ಈ ನಾಲ್ಕು ಜನ ಮಕ್ಕಳು ಬಂದೇನು ಡೆಮಾನ್ಸ್ಟ್ರೇಷನ್ ಮಾಡಿದರು, ಮೂರು ದಿನಕ್ಕೆ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ನಮ್ಮ ಆಕಾರ ಆಧಾರ್ ಸಂಸ್ಥೆಗೆ ಪೇಮೆಂಟ್ ಮಾಡಿದ್ದಾರೆ ಅಲ್ಲಿಂದ. ಅದೇ ರೀತಿಯಾಗಿ ಅಲ್ಲಿ ಅವರಿಗೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ ಸರ್ಟಿಫಿಕೇಟಲ್ಲಿ ಏನಂತ ಹೇಳಿದ್ದಾರೆ, ಈ ಮಗು ಎಲ್ಲ ಥರದ ಈ ಥರ ಕಾರ್ಯದಲ್ಲಿ ಮುಂದೆ ಬೆಳವಣಿಗೆಯಲ್ಲಿ ಸಪೋರ್ಟಾಗಿ ಬೆಳೆಯುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ಅವ್ರಿಗೊಂದು ಮೆಡಲ್, ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದನ್ನು ಕೊಟ್ಟಿರೋದು ಯಾರು? ಬಳ್ಳಾರಿ ಡಿ ಸಿ ಕೊಟ್ಟಿದ್ದಾರೆ. ಸೊ ಜನರಲಿ ಏನಾಗುತ್ತೆ, ಸರ್ಟಿಫಿಕೇಟ್ ಅಂದರೆ ಈಗ ಒಂದು ಕಾಂಪಿಟೇಷನ್ ಆಗುತ್ತೆ, ಈ ಥರ ಕೊಡೋದು ಕಾಮನಾಗಿ ನೋಡಿರ್ತೀವಿ. ಬಟ್ ಆ ಥರ ಸರ್ಟಿಫಿಕೇಟ್ ಇದೆಯಲ್ಲ, ನಾನು ಒಂದು ಶಾಲೆಯಲ್ಲಿ ಏನು ಮಕ್ಕಳು ಓದ್ತಿದ್ದಾರೆ, ಅಲ್ಲೋಗಿ ನಾನು ಬ್ಯಾಕ್ಗ್ರೌಂಡಲ್ಲಿ ಈ ಪೇ ಪ್ರೇಯರ್ ಆಗತ್ತೆ ನೋಡಿ, ಪ್ರೇಯರ್ ಆಗುವಾಗ ಅದು ಅನೌನ್ಸ್ ಮಾಡ್ತಾರೆ, ರಿಪೀಟ್ ಅನೌನ್ಸ್ ಮಾಡ್ತಾರೆ. ಅನೌನ್ಸಲ್ಲಿ ನೋಡಿದಾಗ ಅನಿಸ್ತು, ಪ್ರಿನ್ಸಿಪಾಲು ಆ ಸರ್ಟಿಫಿಕೇಟ್ ತಗೊಂಡು ಅಬ್ಸರ್ವ್ ಮಾಡಿ ನನ್ನ ಜೊತೆ ಶೇರ್ ಮಾಡ್ತಾರೆ, ಈ ಥರನೂ ಪ್ರೈಸ್ ಕೊಡ್ತಾರಾ ಅಂತ ಹೇಳಿ. ಅದು ಯಾಕೆ ಹೇಳೋದು ಅಂದರೆ ನಮ್ಮಲ್ಲಿ ನಾವು ಕ್ರಿಯೇಷನ್ ಮಾಡ್ಕೋಬೇಕು. ಸೊ ಈ ಕ್ರಿಯೇಷನ್ನು ತುಂಬ ಅವಶ್ಯಕತೆ ಇದೆ. ಸೊ ಅದೇ ರೀತಿ ಚಿತ್ರಸಂತೆ ನೋಡಿದಿರಿ, ಚಿತ್ರಸಂತೆಯಲ್ಲೂ ಕೂಡ ಪ್ರತೀಕ್ ಅನ್ನೋ ಹುಡುಗ ಇದ್ದಾನೆ, ಸ್ವಲ್ಪ ಎದ್ದು ನಿಂತ್ಕೊಪ್ಪ. ಈ ಮಗುಗೆ ಯಾಕೆ ನಾನು ಇದನ್ನೆಲ್ಲ ಸ್ವಲ್ಪ ಹೇಳಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂದರೆ, ರವಿಚಂದ್ರನ ಪೊಲೀಸ್ನ ನೀವು ನೋಡಿದ್ದೀರಾ. ಸೊ ಇವ್ರನ್ನ ಅವರು ಅಲ್ಲಿ ಚಿತ್ರಸಂತೆಗೆ ಬಂದಾಗ ನೀನೇನು ಮಾಡ್ತೀಯ ಮಗು ನನಗೆ ಗೊತ್ತಿಲ್ಲ, ನೀನು ಅವ್ರಿಗೆ ಕಾಡು, ಅವ್ರಿಗೆ ಕೇಳ್ಕೊ, ಕಾಲಿಗೆ ಬೀಳು, ನನಗೆ ಸಂಬಂಧ ಇಲ್ಲ, ನೀನು ಅವ್ರು ಪೋರ್ಟ್ರೇಟ್ ಮಾಡಬೇಕು ಹತ್ತು ನಿಮಿಷದಲ್ಲಿ ಅಂತ. ಸೊ ಅವನು ಏಳು ನಿಮಿಷದಲ್ಲಿ ಆ್ಯಾವ್ರೇಜ್ ಮಾಡ್ದ. ನಿನಗೆ ಎಷ್ಟು ನಿಮ್ಮ ರಿಲೇಷನಿಂದ ಕಾಲ್ ಬಂತು ಸರ್? ನಂಬಕ್ಕಾಗಲ್ಲ, ಎಷ್ಟೋ ವ್ಯೂಸಲ್ಲೇ ಅವ್ನು ಪಾಸ್ ಆಗಿಬಿಟ್ಟ. ಅವ್ರ ತಂದೆ ಮಲಗಿದ್ರಂತೆ, ಚಿತ್ರಸಂತೆಗೆ ಬಂದಿಲ್ಲ, ಅದೊಂದು ಫೋಟೋ ನೋಡಿ ಎದ್ದು ಬಂದು ಸರ್ ಮಕನ ತೊಳ್ಕೊಂಡಿಲ್ಲ, ಹಂಗೆ ಬಂದೀನಿ ಸರ್ ಅಂತ. ಸೊ ನಮ್ಮ ಮಕ್ಕಳನ್ನ ತಾವೆಲ್ಲ ಪೇರೆಂಟು, ನಾನು ಸೆಲ್ಯೂಟ್ ಹೇಳ್ತೀನಿ ತಮಗೆಲ್ಲ, ಯಾಕಂದರೆ ತಮ್ಮದೇ ತುಂಬ ಬ್ಯುಸಿ ಶೆಡ್ಯೂಲ್ ಇವತ್ತಿನ ಏನು ಫೈನಾನ್ಷಿಯಲ್ ಕ್ರಿಟಿಕಲಲ್ಲಿ ತುಂಬ ಶೆಡ್ಯೂಲ್ಸ್ ಇರುತ್ತೆ, ಫ್ಯಾಮಿಲಿದಿರುತ್ತೆ, ಅದರಲ್ಲೂ ನೀವು ಟೈಮ್ ತೊಗೊಂಡು ಬಂದಿದ್ದೀರ. ಸೊ ನಾನು ನಿಮ್ಮ ನಿಮ್ಮ ಪರವಾಗಿ ಒಂದು ಚಪ್ಪಾಳೆನ ಬಯಸಿ ಹೇಳ್ತೀನಿ. ಇದಿಷ್ಟು ಬಿಟ್ಟರೆ ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಕಲೆನೂ ಕೂಡ ಒಂದು ಉತ್ತಮ ಮಾರ್ಗ. ಸೊ ನಾನು ಒಂದು ದೇವಸ್ಥಾನದಲ್ಲಿ ಇಡ್ಬೋದಿತ್ತು, ಒಂದು ಯಾವುದೋ ಒಂದು ಕಲ್ಯಾಣ ಮಂಟಪದಲ್ಲಿ ಇಡ್ಬೋದಿತ್ತು, ಯಾವುದೋ ಒಂದು ಸ್ಪೇಸಲ್ಲಿ ಅಟ್ಟದ ಮೇಲೆ ಕೂಡ ಈ ಕಾರ್ಯಕ್ರಮನ ನಾನು ಮಾಡ್ಬೋದಿತ್ತು. ಈ ಲೆವೆಲಲ್ಲಿ ಮಾಡಬೇಕು ಅಂತ ನಂದೇನು ಇರಲಿಲ್ಲ. ಬಟ್ ನಿಮಗೆ ಗೊತ್ತಿಲ್ಲ, ನಮ್ಮ ದಾವಣಗೆರೆ ಅಂತಲ್ಲ, ನಮ್ಮ ಬೆಂಗಳೂರು ಅಂತಲ್ಲ, ನ್ಯಾಷ್ನಾಲಿಟಿ ಒಳಗಡೆಗೆ ಇದಕ್ಕಿರೋ ವ್ಯಾಲ್ಯೂಸು ತುಂಬ ಇದೆ. ಅದಕ್ಕೆ ನೀವು GOOGLE ಲ್ಲಿ ವಿವೇಕ್ ಅಂತ ಒಬ್ಬ ವ್ಯಕ್ತಿನ ನೀವು ಮಾಡಿ, ಅವ್ರು ಯಾವುದೋ ಕೋರ್ಸ್ ಮಾಡಿಲ್ಲ, ಎಲ್ಲೂ ಹೋಗಿಲ್ಲ, ಅವ್ರದ್ದು ಒಂದು ಪೇಂಟಿಂಗು ಸಿಕ್ಸ್ಟಿ ಲ್ಯಾಕ್ಸ್ ಒಂದು ಪೇಂಟಿಂಗ್. ಯಾಕೆ ಈ ಥರ ಇದೆ ಅಂದರೆ ಅವರು ಅದನ್ನು ಎಲ್ಲಿ ಪ್ರೆಸೆಂಟ್ ಮಾಡಬೇಕು ಅವ್ರಿಗೆ ಗೊತ್ತಿದೆ. ಸೊ ಆ ಥರ ನಾವು ಕೂಡ ಈಗೇನು ನೀವು ಮಕ್ಕಳು ಓದ್ತಿದ್ರೆ ಅದನ್ನು ಮಾಡಕ್ಕೆ ಮಾಡ್ತಾನೆ, ನೀವು ಕೂಡ ಅದಕ್ಕೆ ಅವರಿಗೆ ಎಂಕರೇಜ್ ಮಾಡ್ತಾ ಇದ್ದಿರಲ್ಲ, ಅದನ್ನು ಫೋಕಸ್ ಮಾಡಿ ಈ ಥರ ಕಾಂಪಿಟೇಷನಿಗೆ ಕಳಿಸ್ತಾ ಇದ್ದರೆ ಅವ್ರಿಗೆ ಅದು ಸಿಗುತ್ತೆ. ಹೆಚ್ಚಾಗಿ ಅವ್ರ ಸ್ಕಿಲ್ ಏನಿದೆ, ಎಲ್ಲಿ ಏನೇ ಕಾರ್ಯಕ್ರಮ ಇರಲಿ, ಮದುವೆ ಇರಲಿ, ಇನ್ನೊಂದಿರಲಿ, ನಿಮ್ಮ ಮಗು ಚಿತ್ರ ಮಾಡುತ್ತಾ ಪ್ರಿಪೇರ್ ಮಾಡಿರಿ, ಅಲ್ಲೊಂದು ಚಿತ್ರ ಮಾಡಿಸಿ ಅವ್ರ ಕುಟಾಗೆ. ಏನು ನೋಡಿದ್ದೀನಿ ನಾನು ಸಾಕಷ್ಟು ಮದುವೆಗಳಿಗೆ ಹೋಗಿ ನೋಡಿದ್ದೀನಿ. ಆ ಮದುವೆಯಲ್ಲಿ ಒಂದು ಮಕ್ಕಳೆಲ್ಲ ಫೋಟೋ ಹೊಡಿತವೆ, ಎರಡನೇದು ಗರ್ಲ್ಸ್ ಹೀಗೆ ಅನ್ಕೋತಾರೆ, ಸಣ್ಣ ಮಕ್ಕಳು <laughs> ಏನು ಮಾಡ್ತಾರೆ, ಸೆಲ್ಫಿ ತಗೋತಾರೆ. ಇದು ನಾಲ್ಕು ಜನಕ್ಕೆ ರೀಚ್ ಆಗತ್ತೆ. ನೀವು ನಿಮ್ಮನ್ನು ಸೆಲ್ಫಿ ತಗೋಬೇಕು, ನಿಮ್ಮನ್ನು ನಲವತ್ತು ಜನ ಸೆಲ್ಫಿ ತಗೋಬೇಕು.
ನಿಮ್ಮನ್ನು ನಲವತ್ತು ಜನ ಸರ್ ನಾನು ನಿಮ್ಮ ಜೊತೆ ಸೆಲ್ಫಿ ತಗೋಬೇಕು ಅಂತಿದೆಯಲ್ಲ, ಸೊ ಅದು ಬಹಳ ಇಂಪಾರ್ಟೆಂಟು. ಈಗ ಅದ್ರ ಪ್ರಕಾರವಾಗಿ ಆಗಿದೆ. ಈಗ ನೆಕ್ಸ್ಟ್ ಪಾಯಿಂಟಲ್ಲಿ ಬರೋದಾದರೆ ನಮ್ಮದು ಕಲೆ ಮತ್ತು ಮೌಲ್ಯ ಶಿಕ್ಷಣ ಪರಿಚಯ ಕೇಂದ್ರದಲ್ಲಿ ನಮ್ಮ ಮಕ್ಕಳು ಕಲಿತಾ ಇದ್ದಾರೆ. ಸೊ ಇದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ಇನ್ಮೇಲೆ ನಾವೆಲ್ಲ ನಮ್ಮ ಟೀಮ್ನವರು ಕಲೆ ಮತ್ತು ಮೌಲ್ಯ ಸ್ಪರ್ಧಾವಲೋಕನ ಇಲ್ಲಿಂದ ಮಕ್ಕಳಿಗಷ್ಟೇ ಅಲ್ದ ಎಲ್ಲರಿಗೂ ಸ್ಪರ್ಧೆಗಳನ್ನು ದಾವಣಗೆರೆ ಸುತ್ತಮುತ್ತಲು ಎಲ್ಲ ಕಡೆಗೂ ಇದನ್ನು ಮಾಡ್ತಾನೆ ಬರ್ತೀವಿ. ದೊಡ್ಡೋರಿಗಿರ್ಬೋದು, ವಯಸ್ಸಾದವರು, ಹಿರಿಯ ನಾಗರಿಕರಿಗಿರ್ಬೋದು, ಎಲ್ಲರಿಗೂ ಇದನ್ನು ಸ್ಪರ್ಧೆ ಮಾಡ್ಕೊಂಡು ಹೋಗ್ತೀವಿ. ಸೊ ಈ ಪೇಮೆಂಟ್ ಕೂಡ ನಾನೇನು ಕೈಲೇ ಹಾಕಲ್ಲ, ಎಲ್ಲರೂ ಪೇರೆಂಟ್ಸಿಂದ ಫೀಸೇ ಕಲೆಕ್ಟ್ ಮಾಡೋದು, ಅದರಿಂದನೇ ಮಾಡೋದು. ಆದರೆ ಗುರುತಿಸ್ಬೇಕು ದಾವಣಗೆರೆ ಜಿಲ್ಲೆ ಯಾವ ಮಟ್ಟದಲ್ಲಿ ಬೆಳೆಸಬೇಕು, ನಮ್ಮ harihar ನಗರ ಯಾವ ಮಟ್ಟದಲ್ಲಿ ಬೆಳೆಸಬೇಕು. ಸೊ ಇದು ನನ್ನ ಒಂದು ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾ ಇರೋದು. ಇವತ್ತು ಇಪ್ಪತ್ತೈದನೇ ತಾರೀಕು ತಾವೆಲ್ಲ ಮಾಡಿದಿರ, ತಮಗೆಲ್ಲ ಇವತ್ತು ಮಾಡಿರೋ ಕಾಂಪಿಟೇಷನಲ್ಲಿ ಡೆಡಿಕೇಟ್ ಆಗಿರೋದಕ್ಕೆ ತಮಗೆಲ್ಲ ಒಂದು ಮೆಡಲ್ ಹಾಕಿ ಸಾಮೂಹಿಕವಾಗಿ ಎಲ್ಲರಿಗೂ ಒಂದೊಂದು ಮೆಡಲ್ ಹಾಕ್ತೀವಿ. ಅದೇ ಥರ ಈ ಒಂದು ಪೇಂಟಿಂಗ್ನ ಮಧ್ಯಭಾಗದಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಒಂದು ಕಡೆಯಿಂದ ರೌಂಡ್ ಹಾಕ್ಕೊಂಡು ನಿಧಾನಕ್ಕೆ ನೋಡ್ಕೊಂಡು ಹೋಗಬೇಕು. ಮೂರನೇದಾಗಿ ಐವತ್ತು ರೂಪಾಯಿ ಕೊಟ್ಟು ನೀವು ಎಂಟ್ರಾಗಿದ್ದೀರಾ. ಸಾಯಿ ಇಂಟರ್ನ್ಯಾಷನಲಲ್ಲಿ ಈ ಒಂದು ಕಾರ್ಯಕ್ರಮನ ಅವಾರ್ಡ್ ಫಂಕ್ಷನ್ನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಅಲ್ಲೂ ಕೂಡ ಪೇಯಬಲ್ ಇರುತ್ತೆ. ಸೊ ಹಾಗಾಗಿ ಯಾವ ಮಕ್ಕಳದು ಇಲ್ಲಿ ಸೆಲೆಕ್ಟ್ ಆಗಿದೆ ತಮಗೆ ಕಾಲ್ ಬರುತ್ತೆ. ಸೊ ನೀವು ಅಲ್ಲಿ ಪೇ ಮಾಡಬೇಕಾಗತ್ತೆ ತೌಸಂಡ್ ರುಪೀಸು. ಸೊ ಯಾಕಂದರೆ ಅಲ್ಲಿ ಫೀಸ್ ಕೊಟ್ಟೆ ಒಳಗೆ ಹೋಗಬೇಕು. ಆ ಆ್ಯಂಬಿಯನ್ಸ್ ಇಲ್ಲಿ ನೀವೇನು ನೋಡ್ತಾ ಇದ್ರೆ ಇದ್ರ ಹತ್ತು ಪಟ್ಟು ಬೇರೆ ಇದೆ. ಸೊ ಆ್ಯಂಬಿಯನ್ಸ್ ಕ್ರಿಯೇಟ್ ಆದರೆ ಮಕ್ಕಳಲ್ಲಿ ಒಂದು ಉತ್ತೇಜನ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಇಬ್ಬರು ಮಕ್ಕಳು ಒಂದು ಚಿಕ್ಕ ಎಲೆಕ್ಟ್ರಾನಿಕ್ ಟ್ರೈನ್ ಮಾಡ್ತಾ ಇದ್ದಾರೆ, ಅದು ಟ್ರ್ಯಾಕ್ ಮೇಲೆ ಓಡಾಡೋ ರೀತಿ. ಇದನ್ನು ಮುಗಿಸಿದ ನಂತರ ಅಲ್ಲೇನಿದೆ ನಿಮ್ಮ ಒಪಿನಿಯನ್ ತೊಗೊಂಡು ಹುಬ್ಳಿ ರೈಲ್ವೆ ಸ್ಟೇಷನಲ್ಲಿ ಕೂಡ ಅದನ್ನು ಪ್ರೆಸೆಂಟೇಷನ್ ಮಾಡೋರು ಇದ್ದಾರೆ. ಇದು ಕೂಡ ನಮ್ಮಲ್ಲೇ ಇರೋರು. ಇವತ್ತು ತುಂಬ ಸ್ಪೆಷಲಾಗಿ ಹೇಳಬೇಕು ಅಂದರೆ ಒಬ್ಬರು ಪಿ ಯು ಸಿ ಮಗು ಬಂದಿದೆ. ಸೊ ಗ್ರೇಟ್ ಮಗು. ಯಾಕಂದರೆ ನಾವು ಟೆಂತ್ ಸ್ಟ್ಯಾಂಡರ್ಡ್ವರ್ಗೆ ಅಷ್ಟೇ ಕೊಟ್ಟಿದ್ದೀವಿ, ಈಗ ಬಂದಿದೆ ನಾವು ಕಳಿಸ್ಲಿಕ್ಕೂ ಬರಲ್ಲ, ಈ ಕಡೆ ಕರ್ಕೊಳ್ಳಿಕ್ಕೂ ಬರಲ್ಲ ಅಂದಾಗ ಅವ್ರಿಗೆ ಇಂಡಿವಿಜುವಲ್ ಮಾಡಿದ್ದೀವಿ. ಕಾರಣ ಏನಪ್ಪ ಅಂತಂದರೆ ಇಂಟ್ರೆಸ್ಟ್, I I ಟಿಗೆ ಹೋಗ್ಬೇಕಂತಿದ್ದಾರೆ, ಬಟ್ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸೊ ಅದಕ್ಕೆ ಅವರಿಗೆ ಸ್ಪೇಸ್ ಕೊಟ್ಟು ನಿಮ್ಮದು ಸಪ್ರೇಟಾಗಿ ನೀವೊಂದು ಮಾಡಮ್ಮ, ನಿನಗೇನು ಇಂಟ್ರೆಸ್ಟ್ ಬರುತ್ತೆ ಅಂತ. So thank you. So ಅದೇ ರೀತಿ ನಮ್ಮ ಕರಿಬಸಪ್ಪ ಸರ್ ಬಂದರೆ ಅವ್ರ ಮಗು ಗಾಂಧಾರಿ, ನಿಮಗೆ ವಿಷಯ ಗೊತ್ತಿರಬೇಕು, ಆ ರೀತಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಏನು ಚಿತ್ರ ಬರೀತದೆ ಆ ಥರ ಮಗು ಮಾಡುತ್ತಂತೆ. ಸೊ ಈ ಕಾ ಇದನ್ನು ಕೂಡ ನಾವು ಆ ಸ್ಪೇಸಲ್ಲಿ ಪ್ರೆಸೆಂಟೇಷನ್ ಮಾಡ್ತಾಯಿದ್ದೀವಿ. ಈ ರೀತಿ ತಮ್ಮ ಮಕ್ಕಳ ವಿಶೇಷಗಳನ್ನು ಪ್ರೆಸೆಂಟೇಷನ್ ಮಾಡೋದನ್ನು ಇವತ್ತಿನ ಡಿಜಿಟಲ್ ವೇಲಿ ಯಾವ ರೀತಿ ತೋರಿಸ್ಬೇಕು, ಇದು ನಮ್ಮ ಕಾನ್ಸೆಪ್ಟ್ ಆಗಿದೆ. ಇದೇ ರೀತಿ ನಮ್ಮ ಆಕಾರ್ ಆಧಾರ್ ಸಂಸ್ಥೆಯಲ್ಲಿ ರೀಸೆಂಟಾಗಿ ಮುಗಿದ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ದಾವಣಗೆರೆ ಜಿಲ್ಲೆಗೆ ಟಾಪರ್ ಆದಂಥ ಒಬ್ಬಳು ಹೆಸರು ಬಂದ್ಬಿಟ್ಟು ಅನುಷಾ ಅಂತ ಹೇಳಿಬಿಟ್ಟು, ಅವರು ಈ ಕಾರ್ಯಕ್ರಮದ ಮೇನ್ ಗೆಸ್ಟ್. ಕಾರಣ ಏನು ಅಂತಂದರೆ ಮಕ್ಕಳನ್ನು ಮಕ್ಕಳಿಂದನೇ ಹೇಳಿಸ್ಬೇಕು. ದೊಡ್ಡವರಿಗೆ ನಾವೆಲ್ಲ ಹೇಳ್ಕೊತೀವಿ, ನಾವು ಡಿಸ್ಕಸ್ ಮಾಡ್ತೀವಿ, ಮಕ್ಕಳನ್ನ ಮಕ್ಕಳಿಂದ ಹೇಳಿಸ್ಬೇಕು ಅಂತ. ಕಳೆದ ಬಾರಿ ನಾವು ಹಾರಿಕಾ ಮಂಜುನಾಥ್ನ ಕರೆಸಿದ್ವಿ ನಮ್ಮ ಸ್ಟೇಷನಲ್ಲಿ. ಅದನ್ನು ನೋಡಿ ಇನ್ಸ್ಪೈರ್ ಆದಂಥ ಮಗು ನಿನ್ನೆ ನಿನ್ನೆ ಆ್ಯಕ್ಚುಲಿ ನಾವು ಡಿಸ್ಕಷನ್ ಆದಾಗ ಅವರ ಮೆಡಿಟೇಷನ್ನು, ಅವರ ಕಾನ್ಸಂಟ್ರೇಷನ್ ಯಾವ ಲೆವೆಲಲ್ಲಿ ಇತ್ತಲ್ಲ ಸರ್, ಅದನ್ನು ಅವರ ಸ್ಪೀಚಲ್ಲಿ ನಾನು ಕೇಳಿದೆ. ಅದನ್ನು ನಾನು ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಜಾಸ್ತಿ ವರ್ಕ್ ಮಾಡಿದೆ. ಯಾವಾಗ ಎಷ್ಟು ಓದಬೇಕು, ಓದಿದ್ದನ್ನು ಎಷ್ಟು ಅಷ್ಟೇ ತಲೆಗೆ ಹೇಗೆ ಇಟ್ಕೋಬೇಕು ಅಂತ ಅದನ್ನ ಬಿಡಿಸಿ ಹೇಳಿದರು. ಅದರಿಂದ ನನಗೆ ಅದು ಫೋಕಸ್ ಚೆನ್ನಾಗಾಯಿತು. ಸೊ ಇದು ನನ್ನ ಜೊತೆಗೆ ಹಂಚ್ಕೊಂಡ್ಮೇಲೆ, ಇಲ್ಲಮ್ಮ ತಾವು ಕೂಡ ಈ ಈ ಕಾರ್ಯಕ್ರಮದಲ್ಲಿ ಗೆಸ್ಟ್ ಆಗಿರ್ತೀರಿ ಅಂತ ಅವ್ರಿಗೆ ಕೊಟ್ಟೆ. ಹಾಗೆಯೇ ಯಮಹ ಶೋರೂಮ್ನ ಟಿ ಎಸ್ ಎಸ್ ಸ್ವಾಮಿ ಸರ್ ಅಂತಿದ್ದಾರೆ, ಅವರು ಕೂಡ ನಮ್ಮ ಬಿಸ್ನೆಸ್ ಪಾರ್ಟ್ನರ್, ಅವರು ಕೂಡ ಮೇನ್ ಗೆಸ್ಟ್ ಆಗಿದ್ದಾರೆ. ಸೊ ಇವ್ರ ಮೇನ್ ಗೆಸ್ಟಲ್ಲಿ ನಾವು ಇದರಲ್ಲಿ ಭಾಗಿಯಾಗಿದ್ದೀವಿ. ತಾವೆಲ್ಲರೂ ಯಾರಿಗೆ ಈ ಫೋನ್ ಕಾಲ್ ಬರುತ್ತೆ, ಈ ಅವಕಾಶನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಎಲ್ಲಿಂದನೋ ಸ್ಪಾನ್ಸರ್ ಬಂತು ಹೋಯ್ತು ಅಂತಂದರೆ ಫ್ರೀಯಾಗಿ ಸಿಕ್ಕಿದ್ದು ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಾವೇನೋ ಸ್ವಲ್ಪ ಅದನ್ನ ಕೊಟ್ಟು ಅಲ್ಲಿ ನೋಡ್ತಾ ಇದ್ದೀವಿ ಅಂದರೆ ಅದು ಹೆಚ್ಚಿನ ಮಹತ್ವ ತಗೊಳುತ್ತೆ. ಹಾಗಾಗಿ ಅದಕ್ಕೆ ತೌಸಂಡ್ ರುಪೀಸ್ ಪೇ ಇರುತ್ತೆ. ಅದು ನಿಮಗೆ ಫೋನ್ ಕಾಲಲ್ಲಿ ಯಾರ್ದು ಅಂತ ತಿಳಿಸ್ತೀವಿ. ಇನ್ನು ಈ ಪಾರ್ಟ್ನ ನೆಕ್ಸ್ಟ್ ಪಾರ್ಟ್ ಬಂದರೆ ಇದು ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಇರುತ್ತೆ. ಅಲ್ಲೇ ಕು ಅಲ್ಲೇ ನಿಮಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಅದನ್ನು ಕೂಡ ಜನರಲಿ ಈಗ ಏನಾಗುತ್ತೆ, ಒಂದು ಕಾರ್ಯಕ್ರಮ ಅಂದಾಗ ನಾರ್ಮಲ್ ಊಟ ಅಂತ ಇರಲ್ಲ. ಸೊ ಅದನ್ನು ಒಂದು ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾವ ರೀತಿ ಇರುತ್ತೆ, ಎಕ್ಸಾಂಪಲ್ ಏನಪ್ಪ ಅಂದರೆ ಬೆಂಗಳೂರಿಗೆ ಹೋಗಿ ನಾವು ಬಸ್ ಸ್ಟ್ಯಾಂಡಲ್ಲಿ ವಾಟರ್ ಬಾಟಲ್ ತೊಗೊಂಡಾಗ ಇಪ್ಪತ್ತು ರೂಪಾಯಿ ಇರುತ್ತೆ, ನೀವು ಏರ್ಪೋರ್ಟಲ್ಲಿ ತೊಗೊಂಡಾಗ ಏನಾಗಿರುತ್ತೆ ಒನ್ ಫಿಫ್ಟಿ ರುಪೀಸ್ ಆಗಿರುತ್ತೆ, ರೈಟ್? ಸೊ ಅದೇ ಥರ ಇಲ್ಲೂ ಕೂಡ ಕಾಸ್ಟ್ ವೈಸಲ್ಲಿ ರೇಸ್ ಇದ್ದರೂ ಕೂಡ ನಮ್ಮ ಮಕ್ಕಳು ಮುಂದಿನ ಫ್ಯೂಚರಲ್ಲಿ ಮುಜುಗರ ಪಡದೆ ಆಯಾ ಜಾಗದಲ್ಲಿ ಹೋಗಿ ಬೆಳಿಬೇಕು ಅಂದರೆ ಈ ಥರದ ವೇದಿಕೆಗಳು ಸೃಷ್ಟಿ ಆಗಲೇಬೇಕು. ಆ ಒಂದು ಪ್ರಯತ್ನನ ನಾವಿಲ್ಲಿ ಸಂಪೂರ್ಣವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಇಷ್ಟು ನನ್ನ ಒಪಿನಿಯನ್ನು. ಸೊ ಇದ್ರ ಬಗ್ಗೆ ಇದು ಆದಮೇಲೆ ಕೂಡ ನಮ್ಮ ಚಾನಲ್ನವರು, harihar ಚಾನಲ್ನವ್ರು ಬಂದಿದ್ದಾರೆ. ದಯಮಾಡಿ ಇದು ನಿಮಗೆ ಕರೆಕ್ಟಾಗಿ ಮೆಸೇಜ್ ಸಿಕ್ಕಿದರೆ ದಯಮಾಡಿ ಪೇರೆಂಟ್ಸ್ ತಮ್ಮ ಒಪಿನಿಯನ್ನ ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ನಾಲ್ಕು ಜನಕ್ಕೆ ಇದು ಮುಟ್ಟಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದಾದ ಕೂಡಲೇ ನೆಕ್ಸ್ಟ್ ಫಂಕ್ಷನ್ನು ತಿಂಗಳಿಗೆ ಐದು ಫಂಕ್ಷನ್ ಆಗುತ್ತೆ, ಇದೇ ಥರ ನಡೀತಾನೆ ಇರ್ತದೆ. ಈ ಈ ಕಾಂಪಿಟೇಷನಲ್ಲಿ ಯಾರ್ಯಾರು ಸೇರಿದ್ದಾರೆ, ಇದರಲ್ಲಿ ಯಾರಿಗೆ ಫೋನ್ ಕಾಲ್ ಬರುತ್ತೆ, ಆ ಫೋನ್ ಕಾಲಿನ ಮಕ್ಕಳು ಸ್ಪರ್ಧೆಗೆ ಬಂದು ಅಲ್ಲಿ ನೋಡಿ ಅವಾರ್ಡ್ ತೊಗೊಳ್ಳೋದ್ರ ಜೊತೆಗೆ ಇನ್ನೂ ನಾಲ್ಕು ಹತ್ರ ಈ ಫಂಕ್ಷನ್ ನಡೆಯುತ್ತೆ. ಮಲೆಬೆನ್ನೂರು, ರಾಣೆಬೆನ್ನೂರು, ಹರಪನಹಳ್ಳಿ, ಕೊನೆಯದಾಗಿ harihar ದಲ್ಲಿ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಬಿಸ್ನೆಸ್ನಲ್ಲಿರ್ತಕ್ಕಂಥ ಡೈರೆಕ್ಟರ್ ಆದಂಥ ರಮೇಶ್ ಹೆಗಡೆ ಸರ್ ಅಂತಿದ್ದಾರೆ. ಸೊ ಅವ್ರು ಬರ್ತಾರೆ. ಇವತ್ತವರು ಕೊಚ್ಚಿಯಲ್ಲಿ ಒಂದು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಇವೆಂಟ್ ನಡೀತಿದೆ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ ಥರ ವ್ಯಕ್ತಿಗಳ ಜೊತೆಗೆ ನಮ್ಮ ಮಕ್ಕಳು ಪರಿಚಯ ಆದರೆ ಅವ್ರ ರೆಕಗ್ನೈಸ್ ಬೇರೆ ಆಗುತ್ತೆ. ಅದೇ ರೀತಿ ಅಪ್ಪ ಅಪ್ಪ I love you ಪ ಹಾಡು ಕೇಳಿದಿರಲ್ಲ ತಾವೆಲ್ಲ. ಸೊ ಆ ಒಬ್ಬ ಡೈರೆಕ್ಟ್ರು ಕೂಡ ಈ ಒಂದು ಫಂಕ್ಷನ್ ಹರಿಹರದಲ್ಲಿ ನಡೆಯುವಾಗ ಬರ್ತಾರೆ. ಸೊ ಇವರಿಬ್ಬರಿಂದನೇ ನಮ್ಮ ಮಕ್ಕಳಿಗೆ ಅವಾರ್ಡ್ ಆಗುತ್ತೆ. ಆ ಫಂಕ್ಷನ್ ಹರಿಹರದಲ್ಲಿ ನಡೆಯುತ್ತೆ. ಸೊ ಈ ರೀತಿ ಒಂದು ಹೆಜ್ಜೆಗಳನ್ನ ನಾವು ಇಟ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ ಫೀಸ್ ಇರೋದಿಲ್ಲ, ಅವಾಗೆಲ್ಲ ಸ್ಪಾನ್ಸರ್ಶಿಪ್ ಬರುತ್ತೆ. ಇದು ಪ್ರಾರಂಭದಲ್ಲಿ ನಾವು ಹಾಕ್ಕೊಂಡೆ ಅಂಗಡಿ ನಡೆಸಬೇಕು, ನಂತರದಲ್ಲಿ ಎಲ್ಲರೂ ಬಂದು ಸಹಕಾರ ಮಾಡ್ತಾರೆ. ಈ ಒಂದು ಉದ್ದೇಶಗಳು ಇದರಲ್ಲಿದೆ. ಸೊ ಇಷ್ಟು ಇರೋದು. ಇವಾಗ ತಮ್ಮ ಹೆಸರುಗಳನ್ನು ಹೇಳ್ತಾ ಹೋಗುತ್ತೆ. ಸೊ ಐದೈದು ಮಕ್ಕಳು ಬಂದು ಮೆಡಲ್ಗಳನ್ನ ಹಾಕ್ತಾ ಹೋಗ್ಬೇಕು, ತಗೊಳ್ತಾ ಹೋಗ್ಬೇಕು. ಸೊ ಮೊದಲನೇದಾಗಿ ಲೀಸ್ಟ್ ಕೊಡಿ ಸರ್. ಕಾಲೇಜಿನ ಒಬ್ಬ ಸ್ಟೂಡೆಂಟು, ಸಾರಿ ನಾನು ಅವರು ಓದಿದ ಕಾಲೇಜಿನ ಸ್ಟೂಡೆಂಟು. ಸೊ ಅವರು ಒಂದು ಆರ್ಟ್ ಮೆಟಲ್ ಶಾಪ್ನ ಓಪನ್ ಮಾಡಿದ್ದಾರೆ. ನಾನು ಎಲ್ಲೆಲ್ಲಿ ಈವೆಂಟ್ ಮಾಡ್ತೀನಿ ಅಲ್ಲೆಲ್ಲ ನೀವು ಬಂದು ಸ್ಟಾಲ್ ಹಾಕಿ ನಿಮ್ಮ ಪರಿಚಯನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಅಂಗಡಿಗೆ ಹೆಚ್ಚು ಜನ ಬರಲಿ ಅಂತ ಹೇಳ್ತೀನಿ. ಅದೇ ರೀತಿ ಅವರು ಅವರ ವಾಲಂಟ್ರಿ ತಗೊಂಡೇ ಇಲ್ಲಿಗೆ ಬಂದು ಹಾಕಿರೋದು. ಇಲ್ಲಿ ನಮಗೂ ಅವ್ರಿಗೂ ಯಾವುದೇ ರೀತಿ ಕಮಿಷನ್ಸ್ ಇಲ್ಲ. ಅವರ ಬೆಳವಣಿಗೆಗೆ ನನ್ನ ಸಪೋರ್ಟ್ ಮಾಡೋದು ನನ್ನ ಹಕ್ಕಿದೆ, ಅದಕ್ಕೋಸ್ಕರ ಮಾಡ್ತಾ ಇರತಕ್ಕಂಥದ್ದು. So thank you Venkatesh sir. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಸಿಕ್ಕಿದೆ. ಎಲ್ಲರೂ ನಿಮ್ಮ ಶಾಪಿಗೆ ಬರೋದಿರ್ಬೋದು, ಕನೆಕ್ಷನಲ್ಲಿ ಇರ್ತಾರ ಅಂತ ನಾನು ನಂಬ್ತೀನಿ. ಎರಡನೇ ಈಗ ಅನೌನ್ಸ್ಮೆಂಟ್ ಬುಕ್ ಕೊಟ್ಬಿಡಿ ಸರ್.
ಅಲ್ಲ ಅಲ್ಲ
ಹಾಂ ಹೇಳ್ತೀರಿ ಸರ್,
ಇಲ್ಲ, ಬೇಡ ಬೇಡ, ಅಲ್ಲೇ ಅದರಲ್ಲಿ.
ಇದರಲ್ಲಿ ಹೇಳಿ.
ಓ ಹೌದಾ?
ಇನ್ನೊಂದು ಲಾಸ್ಟ್ ಪಾಯಿಂಟು, ಈ ಒಂದು ಅವ್ರು ಜೋಡಿಸ್ತಾ ಇದ್ದಾರೆ, ಅಷ್ಟರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟೇ. ಆಕಾರ ಆಧಾರ ಅಂತ ಇದೆ. ಆಕಾರ ಅಂದರೆ ನಾವೆಲ್ಲರೂ ಹುಟ್ಟು ಅಷ್ಟೇ. ಒಂದು ಬೀಜ ಹುಟ್ಟುತ್ತೆ, ಒಂದು ದೇಹ ಹುಟ್ಟುತ್ತೆ ಅಷ್ಟೇ. ಇದು ಹುಟ್ಟಿ ಸಾಯಬಾರ್ದು. ಇದರಲ್ಲಿ ಏನಾದರೂ ಒಂದು ಸಾಧನೆ ಇರಬೇಕು, ಯಾವುದೋ ಒಂದು ದಿಕ್ಕಿನಲ್ಲಿ ಆಧಾರವಾಗಬೇಕು, ಆವಾಗ ಮಾತ್ರ ಆಗತ್ತೆ. ಇವತ್ತು ನೀವು ಯಾವುದೋ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ, ರೈಲ್ವೆ ಸ್ಟೇಷನ್ಗೆ ಹೋಗಿ, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಹಿರಿಯರ ಫೋಟೋ ನೋಡಿ, ಅಲ್ಲೆಲ್ಲ ಹಿರಿಯರ ಫೋಟೋ ಯಾಕೆ ಹಾಕಿರ್ತಾರೆ? ಯಾವುದೋ ಒಂದು ದಿಕ್ಕಲ್ಲಿ ಅವರು ನಿಮಗೆ ಆಧಾರವಾಗಿರ್ತಾರೆ, ಇರ್ತಾರೆ ಇಲ್ವೋ? ಎಸ್. ಸೊ ಆ ರೀತಿ ಆಧಾರ ಇರ್ತಕ್ಕಂಥ ಹುಡುಕಾಟ ನನ್ನದಾಗಿದೆ. ಆ ರೀತಿ ನಮ್ಮ ಈ ಫಂಕ್ಷನ್ನಲ್ಲಿ ಒಂದು ಪೇಂಟಿಂಗ್ ನಡೆಯುತ್ತೆ, ಲೈವ್ ಪೇಂಟಿಂಗ್ ನಡೆಯುತ್ತೆ. ಹತ್ತು ನಿಮಿಷದಲ್ಲಿ ಆ ಒಂದು ಪೇಂಟಿಂಗ್ನ ನೀವು ನೋಡಿದ್ರೆ ನಂಬಕ್ಕೆ ಆಗಲ್ಲ, ಇದನ್ನು ಈ ರೀತಿ ಮಾಡ್ಬೋದಾ ಅಂಥೇಳಿ. ಆ ಥರದ್ದನ್ನು ನಾವು ಟ್ರೈನಪ್ ಮಾಡಿದ್ದೀವಿ. ಹಾಗೆಯೇ ಹೇಳಬೇಕಂದ್ರೆ ಬೆಳೆಯುವ ಆಕಾರ ನೆರಳಿನ ಆಧಾರ. ಅಂದರೆ ಇವತ್ತು ಯಾರ್ಯಾರು ನೆರಳನ್ನು ಕೊಟ್ಟಿದ್ದೀರಾ, ಕೊಡ್ತಾ ಇದ್ದಾರೆ, ಅದೇ ಅದೆಲ್ಲದು ನಮಗೆ ಯೂಸ್ ಆಗಿರ್ತಕ್ಕಂಥದ್ದು. ನಿಮ್ಮ ಮಕ್ಕಳು ಕೂಡ ಮುಂದಿನ ದಿನದಲ್ಲಿ ಈ ಥರ ಆಧಾರ ಆಗಲಿ ಅನ್ನೋ ಉದ್ದೇಶ ನಮ್ಮದಾಗಿರುತ್ತೆ. Thank you.
Nakshatra T V local news, ಇದು ನಿಮ್ಮದೇ ಧ್ವನಿ.